ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್.
ನಮಸ್ಕಾರ ಸ್ನೇಹಿತರೆ, Divine Kannada ಚಾನೆಲ್ಗೆ ನಿಮ್ಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಹಣ ಎನ್ನುವುದು ಕೇವಲ ಒಂದು ಕಾಗದದ ಚೂರಲ್ಲ. ಹಣ ಎನ್ನುವುದು ಒಂದು ಶಕ್ತಿ. ಹೌದು, ನೀವು ಸರಿಯಾಗಿ ಕೇಳಿಸಿಕೊಂಡಿರಿ. ಈ ಪ್ರಪಂಚದಲ್ಲಿ ಎಲ್ಲವೂ ಶಕ್ತಿಯ ರೂಪದಲ್ಲೇ ಇರುತ್ತದೆ. ನಾವು ಪ್ರೀತಿಯನ್ನು ಶಕ್ತಿ ಎನ್ನುತ್ತೇವೆ, ಕೋಪವನ್ನು ಶಕ್ತಿ ಎನ್ನುತ್ತೇವೆ. ಹಾಗೆಯೇ ಹಣ ಕೂಡ ಒಂದು ಎನರ್ಜಿ. ಯಾರ ಹತ್ತಿರ ಈ ಹಣದ ಶಕ್ತಿ ಅಥವಾ ಮನಿ ಎನರ್ಜಿ ಜಾಸ್ತಿ ಇರುತ್ತದೆಯೋ ಅವರ ಹತ್ತಿರ ದುಡ್ಡು ಸೂಜಿಗಲ್ಲಿನಂತೆ ಆಕರ್ಷಿತವಾಗುತ್ತದೆ. ಆದರೆ ಯಾರ ಹತ್ತಿರ ಈ ಎನರ್ಜಿ ಬ್ಲಾಕ್ ಆಗಿದೆಯೋ ಅಥವಾ ತಡೆ ಹಿಡಿಯಲ್ಪಟ್ಟಿದೆಯೋ ಅವರು ಎಷ್ಟೇ ಕಷ್ಟಪಟ್ಟು ದುಡಿದರೂ, ಎಷ್ಟೇ ಓಡಿದರೂ ಅವರ ಕೈಯಲ್ಲಿ ಬಿಡಿಗಾಸು ಕೂಡ ಉಳಿಯುವುದಿಲ್ಲ. ಸಾಲದ ಬಾಧೆ ಅವರನ್ನು ಬಿಡುವುದಿಲ್ಲ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಅಂತಹ ಒಂದು ಬ್ಲಾಕ್ ಆಗಿರುವ ಎನರ್ಜಿಯನ್ನು ಓಪನ್ ಮಾಡಲು ಮತ್ತು ಆ ಸಾಕ್ಷಾತ್ ಕುಬೇರನ ಅನುಗ್ರಹವನ್ನು ಪಡೆಯಲು ಒಂದು ತಂತ್ರವನ್ನು ತಿಳಿದುಕೊಳ್ಳೋಣ. ಇದಕ್ಕಾಗಿ ನೀವು ಯಾವುದೇ ಪೂಜೆ ಮಾಡಬೇಕಿಲ್ಲ, ದೇವಸ್ಥಾನಕ್ಕೆ ಹೋಗಬೇಕಿಲ್ಲ ಅಥವಾ ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕಿಲ್ಲ. ನಿಮಗೆ ಬೇಕಾಗಿರುವುದು ಕೇವಲ ಒಂದು ನೀಲಿ ಬಣ್ಣದ ಪೆನ್ನು ಮತ್ತು ನಿಮ್ಮ ಎಡಗೈ ಮಣಿಕಟ್ಟು. ಹೌದು, ಇದು ಕೇಳಲು ವಿಚಿತ್ರ ಅನಿಸಬಹುದು, ಆದರೆ ನಮ್ಮ ಪುರಾತನವಾದ ಸಂಖ್ಯಾಶಾಸ್ತ್ರ ಅಥವಾ ನ್ಯೂಮರಾಲಜಿಯಲ್ಲಿ ಮತ್ತು ಪಾಶ್ಚಾತ್ಯರ ಸ್ವಿಚ್ ವರ್ಡ್ಸ್ ತಂತ್ರದಲ್ಲಿ ಇದಕ್ಕೆ ಅದ್ಭುತವಾದ ಶಕ್ತಿ ಇದೆ ಎಂದು ಸಾಬೀತಾಗಿದೆ. ಈ ತಂತ್ರವನ್ನು ಕುಬೇರ ನಂಬರ್ ಟೆಕ್ನಿಕ್ ಅಥವಾ ಹಣವನ್ನು ಆಕರ್ಷಿಸುವ ಮ್ಯಾಜಿಕ್ ನಂಬರ್ ಎಂದು ಕರೆಯುತ್ತಾರೆ. ಹಾಗಾದರೆ ಆ ಸಂಖ್ಯೆ ಯಾವುದು, ಅದನ್ನು ಎಲ್ಲಿ ಬರೆಯಬೇಕು, ಯಾವಾಗ ಬರೆಯಬೇಕು ಮತ್ತು ಬರೆಯುವಾಗ ನಮ್ಮ ಮನಸ್ಥಿತಿ ಹೇಗಿರಬೇಕು, ಇದೆಲ್ಲವನ್ನೂ ಇವತ್ತು ವಿವರವಾಗಿ ಹಂತ ಹಂತವಾಗಿ ತಿಳಿದುಕೊಳ್ಳೋಣ. ದಯವಿಟ್ಟು ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ಯಾಕೆಂದರೆ ವಿಡಿಯೋದ ಕೊನೆಯಲ್ಲಿ ನಾನೊಂದು ಚಿಕ್ಕ ವಿಷುವಲೈಸೇಷನ್ ಅಥವಾ ಧ್ಯಾನವನ್ನು ಮಾಡಿಸುತ್ತೇನೆ. ಅದು ನಿಮ್ಮ ಮನಸ್ಸಿನ ಶಕ್ತಿಯನ್ನು ನೂರು ಪಟ್ಟು ಹೆಚ್ಚಿಸುತ್ತದೆ. ಸ್ನೇಹಿತರೆ, ಮೊದಲಿಗೆ ಒಂದು ಮುಖ್ಯವಾದ ವಿಚಾರವನ್ನು ಅರ್ಥ ಮಾಡಿಕೊಳ್ಳಿ. ನಮ್ಮ ದೇಹವು ಎರಡು ಭಾಗಗಳಲ್ಲಿ ಕೆಲಸ ಮಾಡುತ್ತದೆ: ಬಲಭಾಗ ಮತ್ತು ಎಡಭಾಗ, ಶಿವ ಮತ್ತು ಶಕ್ತಿ, ಸೂರ್ಯ ಮತ್ತು ಚಂದ್ರ. ಸಾಮಾನ್ಯವಾಗಿ ನಾವು ಬಲಗೈಯನ್ನು ಕೊಡುವ ಕೈ ಎಂದು ಕರೆಯುತ್ತೇವೆ. ನಾವು ದಾನ ಕೊಡುವುದು ಬಲಗೈಯಲ್ಲಿ, ಕೆಲಸ ಮಾಡುವುದು ಬಲಗೈಯಲ್ಲಿ. ಅಂದರೆ ಬಲಗೈ ಶಕ್ತಿಯನ್ನು ಹೊರಹಾಕುತ್ತದೆ. ಆದರೆ ನಮ್ಮ ಎಡಭಾಗ ಅಥವಾ ಲೆಫ್ಟ್ ಸೈಡ್ ಇದೆಯಲ್ಲ, ಇದು ಸ್ವೀಕರಿಸುವ ಭಾಗ ಅಥವಾ ರಿಸೀವಿಂಗ್ ಸೈಡ್ ಆಗಿದೆ. ಬ್ರಹ್ಮಾಂಡದಲ್ಲಿರುವ ಶಕ್ತಿಯನ್ನು, ಅದೃಷ್ಟವನ್ನು ಮತ್ತು ಅವಕಾಶಗಳನ್ನು ನಮ್ಮ ದೇಹದೊಳಗೆ ಎಳೆದುಕೊಳ್ಳುವ ಶಕ್ತಿ ಇರುವುದು ನಮ್ಮ ಎಡಭಾಗಕ್ಕೆ ಮಾತ್ರ.
ಅದಕ್ಕೆ ನೋಡಿ, ಹೆಂಗಸರು ವಾಚನ್ನು ಎಡಗೈಗೆ ಕಟ್ಟುತ್ತಾರೆ. ಅಥವಾ ನಾವು ನಾಡಿ ಮಿಡಿತ ನೋಡುವಾಗ ಎಡಗೈಯನ್ನು ನೋಡುತ್ತೇವೆ, ಏಕೆಂದರೆ ಅದು ನಮ್ಮ ಅಂತರಾತ್ಮದ ಜೊತೆ ನೇರವಾದ ಸಂಪರ್ಕವನ್ನು ಹೊಂದಿರುತ್ತದೆ. ಆದ್ದರಿಂದ ಇವತ್ತು ನಾವು ಬರೆಯಲಿರುವ ಈ ಮ್ಯಾಜಿಕ್ ಸಂಖ್ಯೆಯನ್ನು ನಿಮ್ಮ ದೇಹದ ಎಡಭಾಗದಲ್ಲಿ ಮಾತ್ರ ಬರೆಯಬೇಕು. ಅದು ಎಡಗೈ ಮಣಿಕಟ್ಟಾಗಿರಬಹುದು, ತೋಳಾಗಿರಬಹುದು ಅಥವಾ ಅಂಗೈಯಾಗಿರಬಹುದು. ಆದರೆ ಬಲಗೈಯಲ್ಲಿ ಬರೆಯಬಾರದು. ಈಗ ಆ ಮ್ಯಾಜಿಕ್ ಸಂಖ್ಯೆ ಯಾವುದು ಎಂದು ನೋಡೋಣ. ಸ್ನೇಹಿತರೆ, ಆ ಅದ್ಭುತವಾದ ಸಂಖ್ಯೆ ಬೇರೆ ಯಾವುದೂ ಅಲ್ಲ, ಅದುವೇ ಎಂಟು ಒಂಬತ್ತು ಏಳು, ಅಂದರೆ ಎಂಟ್ನೂರ ತೊಂಬತ್ತೇಳು. ಈಗ ನೀವು ಕೇಳಬಹುದು, ಗುರೂಜಿ, ಕೇವಲ ಎಂಟ್ನೂರ ತೊಂಬತ್ತೇಳು ಅಂತ ಬರೆದರೆ ದುಡ್ಡು ಬರುತ್ತಾ? ಇದರ ಹಿಂದಿನ ಲಾಜಿಕ್ ಏನು ಅಂತ. ಖಂಡಿತ ತಿಳಿಸುತ್ತೇನೆ ಕೇಳಿ. ಸಂಖ್ಯಾಶಾಸ್ತ್ರದ ಪ್ರಕಾರ ಪ್ರತಿ ಸಂಖ್ಯೆಗೂ ಒಂದೊಂದು ಗ್ರಹದ ಕಂಪನ ಅಥವಾ ವೈಬ್ರೇಷನ್ ಇರುತ್ತದೆ. ಈ ಕೋಡ್ನಲ್ಲಿರುವ ಮೊದಲ ಸಂಖ್ಯೆ ಎಂಟು. ಎಂಟು ಶನಿ ಮಹಾತ್ಮನ ಸಂಖ್ಯೆ ಮತ್ತು ಎಂಟು ಎಂದರೆ ಇನ್ಫಿನಿಟಿ ಅಥವಾ ಅನಂತ. ಇದನ್ನು ಅಡ್ಡಲಾಗಿ ಬರೆದರೆ ಅದು ಕೊನೆಯೇ ಇಲ್ಲದ ಆಕಾರವಾಗುತ್ತದೆ. ಹಣ ಎನ್ನುವುದು ನಮ್ಮ ಜೀವನದಲ್ಲಿ ನಿರಂತರವಾಗಿ ಹರಿಯಬೇಕೆಂದರೆ ಶನಿದೇವರ ಅನುಗ್ರಹ ಬೇಕು. ಯಾಕೆಂದರೆ ಶನಿಯೇ ಕರ್ಮಫಲದಾತ. ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲವನ್ನು ಕೊಡುವವನು ಅವನೇ.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಇದೆಯೇ? ಹಾಗೆ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಕೂಡ ನಿಮಗೆ ಇದ್ದೇ ಇರುತ್ತೆ. ಹಾಗಿದ್ದರೆ ನಿಮಗೆ ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. Divine Kannada ವತಿಯಿಂದ ನಾನ್ನೂರ ತೊಂಬತ್ತೊಂಬತ್ತಕ್ಕೆ ಸಿಗುವಂತಹ ಕಂಪ್ಲೀಟ್ ಜಾತಕ ನಿಮಗೆ ಕೇವಲ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಜಾತಕದಲ್ಲಿ ನಿಮಗೆ ವಿದ್ಯಾಭ್ಯಾಸ, ವಿವಾಹ, ಉದ್ಯೋಗ, ಆರೋಗ್ಯ, ಸಂತಾನ ಹಾಗೂ ಹಾಗೆ ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳು ನಿಮಗೆ ಈ ಒಂದು ಜಾತಕದಲ್ಲಿ ನಿಮಗೆ ಸಿಗುತ್ತೆ. ಇದರ ಜೊತೆಗೆ ಈ ಜಾತಕದಲ್ಲಿ ನಿಮಗೆ ಗೋಚಾರ ಫಲಗಳಾಗಲಿ, ನಕ್ಷತ್ರ ಫಲಗಳಾಗಲಿ, ದಶಾಫಲಗಳು, ಪಂಚಾಂಗ ಫಲಗಳು, ಹಾಗೆ ಈ ಒಂದು ಸಮಸ್ಯೆಗಳು ನಿಮಗೆ ಏನೇನು ಬರುತ್ತೆ ಅದಕ್ಕೆ ಪರಿಹಾರಗಳು ಎಲ್ಲವೂ ಕೂಡ ಈ ಒಂದು ಜಾತಕದಲ್ಲಿ ನಿಮಗೆ ಇರುತ್ತೆ. ಇದನ್ನು ನೀವು ಸಿಂಪಲ್ ಆಗಿ ಪಿ ಡಿ ಎಫ್ ಮುಖಾಂತರ ನೀವು ಪಡ್ಕೊಬೋದು. ಇದನ್ನು ನೀವು ಪಿ ಡಿ ಎಫ್ ರಿಸೀವ್ ಮಾಡಿದ ತಕ್ಷಣ ನೀವು ನಿಮ್ಮ ಹತ್ತಿರ ಇರುವಂತಹ ಜೆರಾಕ್ಸ್ ಶಾಪಲ್ಲಿ ಇದನ್ನು ಪಿ ಡಿ ಎಫ್ ಮೇಲೆ ನೀವು ಪ್ರಿಂಟ್ ಬೇಕಾದ್ರೂ ಮಾಡಿಸ್ಕೊಬೋದು, ಅಥವಾ ಮೊಬೈಲಲ್ಲೇ ನೀವು ಈ ಒಂದು ಜಾತಕವನ್ನು ನೋಡ್ಕೊಬೋದು. ಆರ್ಡರ್ ಮಾಡುವುದಕ್ಕಾಗಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೊದಲನೇ ಲಿಂಕ್ ಇರುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಇದು ಡೈರೆಕ್ಟಾಗಿ ನಿಮಗೆ ವಾಟ್ಸಪ್ಗೆ ಹೋಗುತ್ತೆ. ಅಲ್ಲಿ ನೀವು ಹೋಗಿ ನಿಮ್ಮ ಒಂದು ನಿಮ್ಮ ಹೆಸರು, ನಿಮ್ಮ ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಊರಿನ ಜಿಲ್ಲೆಯನ್ನು ವಾಟ್ಸಪ್ ಮುಖಾಂತರ ನಮಗೆ ಸೆಂಡ್ ಮಾಡಿ. ನಾ ನಂತರ ನಿಮಗೆ ಕೇವಲ ಎರಡೇ ದಿನಗಳಲ್ಲಿ ನಿಮಗೆ ಪಿ ಡಿ ಎಫ್ ಮುಖಾಂತರ ನಿಮ್ಮ ಜಾತಕವನ್ನು ನೀವು ಪಡ್ಕೊಬೋದು. ಅರವತ್ತರಿಂದ ಎಪ್ಪತ್ತು ಪುಟಗಳು ಕೂಡ ಈ ಒಂದು ಜಾತಕದಲ್ಲಿ ಇರುತ್ತೆ. ಇದ್ರೆ ಮಿಸ್ ಮಾಡದೆ ಆರ್ಡರ್ ಮಾಡಿ. ಹಾಗೆ ನಿಮ್ಮ ಭವಿಷ್ಯದಲ್ಲಿ ನಡೆಯುವಂತಹ ಎಲ್ಲ ವಿಷಯಗಳನ್ನ ಮುಂಚೆನೆ ನೀವು ತಿಳಿದುಕೊಳ್ಳಿ.
ಎರಡನೇ ಸಂಖ್ಯೆ ಒಂಬತ್ತು. ಒಂಬತ್ತು ಕುಜ ಅಥವಾ ಮಂಗಳನ ಸಂಖ್ಯೆ. ಇದು ಧೈರ್ಯ ಮತ್ತು ವೇಗದ ಸಂಕೇತ.
ನಿಮ್ಮ ಹತ್ತಿರ ಹಣ ಬರಬೇಕು ಎಂದರೆ ಆ ಹಣ ಬರುವ ದಾರಿಯಲ್ಲಿರುವ ಅಡೆತಡೆಗಳು ನಿವಾರಣೆಯಾಗಬೇಕು. ಆ ಅಡೆತಡೆಗಳನ್ನು ಹೊಡೆದು ಓಡಿಸುವ ಶಕ್ತಿ ಈ ಒಂಬತ್ತನೇ ಸಂಖ್ಯೆಗೆ ಇದೆ. ಮೂರನೇ ಸಂಖ್ಯೆ ಏಳು. ಏಳು ಕೇತುಗ್ರಹದ ಸಂಖ್ಯೆ. ಇದು ಅನಿರೀಕ್ಷಿತ ಅದೃಷ್ಟದ ಸಂಖ್ಯೆ. ನೀವು ಅಂದುಕೊಂಡಿರದ ಕಡೆಯಿಂದ ಅಥವಾ ನೀವು ಮರೆತು ಹೋಗಿರುವ ಕಡೆಯಿಂದ ದುಡ್ಡು ಬರಬೇಕು ಎಂದರೆ, ಲಾಟ್ರಿ ಹೊಡೆಯಬೇಕು ಎಂದರೆ ಅಥವಾ ದಿಢೀರ್ ಧನಲಾಭ ಆಗಬೇಕು ಎಂದರೆ ಏಳನೇ ಸಂಖ್ಯೆ ಬೇಕೇ ಬೇಕು. ಆದ್ದರಿಂದ ಎಂಟು, ಒಂಬತ್ತು ಮತ್ತು ಏಳು ಸೇರಿದಾಗ ಅದು ಅರ್ಜೆಂಟ್ ಮನಿ ಕೋಡ್ ಅಥವಾ ತುರ್ತು ಹಣವನ್ನು ಆಕರ್ಷಿಸುವ ಸಂಕೇತವಾಗ್ತದೆ. ಈಗ ಇದನ್ನು ಬರೆಯುವ ವಿಧಾನವನ್ನು ತಿಳಿದುಕೊಳ್ಳೋಣ. ಇದನ್ನು ತುಂಬ ಗಮನವಿಟ್ಟು ಕೇಳಿಸ್ಕೊಳ್ಳಿ. ಮೊದಲನೇದಾಗಿ ಪೆನ್ನು. ನೀವು ಇದಕ್ಕಾಗಿ ನೀಲಿ ಬಣ್ಣದ ಪೆನ್ನು ಅಥವಾ ಬ್ಲೂ ಇಂಕ್ ಪೆನ್ ಮಾತ್ರ ಉಪಯೋಗಿಸಬೇಕು. ಕೆಂಪು ಬಣ್ಣ, ಕಪ್ಪು ಬಣ್ಣ ಅಥವಾ ಹಸಿರು ಬಣ್ಣದ ಪೆನ್ನು ಬೇಡ. ಯಾಕೆಂದರೆ ನೀಲಿ ಬಣ್ಣವು ನೀರಿನ ಸಂಕೇತ, ವರುಣದೇವನ ಸಂಕೇತ. ನೀರು ಹೇಗೆ ಹರಿಯುತ್ತದೆಯೋ ಹಾಗೆ ಹಣ ಹರಿಬೇಕು ಮತ್ತು ನೀಲಿ ಬಣ್ಣವು ಸ್ಥಿರತೆಯನ್ನು ನೀಡುತ್ತದೆ. ಬಂದ ಹಣ ನಿಮ್ಮ ಹತ್ತಿರ ನಿಲ್ಬೇಕು ಎಂದರೆ ನೀಲಿ ಬಣ್ಣವೇ ಶ್ರೇಷ್ಠ. ಕಪ್ಪು ಬಣ್ಣವನ್ನು ಬಳಸಬೇಡಿ, ಅದು ನೆಗೆಟಿವ್ ಎನರ್ಜಿಯನ್ನು ತರಬಹುದು. ಎರಡನೇದಾಗಿ ಜಾಗ. ನೀವು ಇದನ್ನು ನಿಮ್ಮ ಎಡಗೈ ಮಣಿಕಟ್ಟಿನ ಒಳಭಾಗದಲ್ಲಿ ಬರೀಬೇಕು. ಅಂದ್ರೆ ವಾಚ್ ಕಟ್ತೀರಾ ಅಲ್ವಾ, ಆ ಜಾಗದಲ್ಲಿ. ಅಲ್ಲಿ ನಮ್ಮ ನಾಡಿಗಳು ಚಲಿಸ್ತಿರ್ತವೆ. ಅಲ್ಲಿ ಬರೆದಾಗ ಆ ಸಂಖ್ಯೆಯ ಕಂಪನವು ನೇರವಾಗಿ ನಮ್ಮ ರಕ್ತದ ಮೂಲಕ ಇಡೀ ದೇಹಕ್ಕೆ ಮತ್ತು ಮನಸ್ಸಿಗೆ ತಲುಪ್ತವೆ. ಯಾವಾಗ ಬರೀಬೇಕು? ಇದಕ್ಕೆ ಯಾವುದೇ ನಿರ್ದಿಷ್ಟವಾದ ದಿನ ಅಥವಾ ಸಮಯದ ಹಂಗಿಲ್ಲ. ಆದ್ರೆ ಬೆಳಗ್ಗೆ ಎದ್ದು ಸ್ನಾನ ಮಾಡಿದ ತಕ್ಷಣ ಬರೆದ್ರೆ ತುಂಬಾ ಒಳ್ಳೇದು. ಯಾಕೆಂದ್ರೆ ಸ್ನಾನ ಮಾಡಿದ ನಂತರ ನಿಮ್ಮ ದೇಹ ಮತ್ತು ಮನಸ್ಸು ಶುದ್ಧವಾಗಿರ್ತದೆ. ಆಗ ನೀವು ಮಾಡುವ ಯಾವುದೇ ಸಂಕಲ್ಪ ಬೇಗ ಸಿದ್ಧಿಸ್ತದೆ. ಬರೆಯುವಾಗ ಏನಂದುಕೊಳ್ಬೇಕು? ಇದು ಎಲ್ಲಕ್ಕಿಂತ ಮುಖ್ಯವಾದ ಹಂತ. ಸುಮ್ನೆ ಯಾವುದೋ ಫೋನ್ ನಂಬರ್ ಬರೆದ ಹಾಗೆ ಎಂಟು ಒಂಬತ್ತು ಏಳು ಅಂತ ಬರೆದ್ರೆ ಸಾಲ್ದು. ನೀವು ಬರೆಯುವಾಗ ಆ ಪೆನ್ನು ನಿಮ್ಮ ಚರ್ಮಕ್ಕೆ ತಾಗಿದಾಗ ನೀವು ಮನಸ್ಸಿನಲ್ಲಿ ಹೀಗೆ ಅಂದ್ಕೊಳ್ಬೇಕು: ನಾನು ಬ್ರಹ್ಮಾಂಡದ ಸಂಪತ್ತನ್ನು ಸ್ವೀಕರಿಸಲು ಸಿದ್ಧನಿದ್ದೇನೆ. ನನ್ನ ಕಡೆಗೆ ಹಣ ಹರಿದು ಬರುತ್ತಿದೆ. ಧನ್ಯವಾದಗಳು ಕುಬೇರದೇವರೇ. ಈ ಭಾವನೆ ನಿಮ್ಮಲ್ಲಿ ಬರ್ಬೇಕು. ಈಗ ನಿಮ್ಗೊಂದು ಪ್ರಶ್ನೆ ಬರಬಹುದು, ಗುರುಜಿ, ಬರೆದಿದ್ದು ಅಳಿಸಿ ಹೋದ್ರೆ ಏನ್ ಮಾಡೋದು ಅಂತ. ಖಂಡಿತ, ನಾವು ಕೈ ತೊಳೆದಾಗ ಅಥವಾ ಸ್ನಾನ ಮಾಡಿದಾಗ ಅದು ಅಳಸಿ ಹೋಗ್ತದೆ. ಅದಕ್ಕೆ ಚಿಂತೆ ಇಲ್ಲ. ಅದು ಅಳಸಿ ಹೋದ್ರೆ ಮತ್ತೆ ಅದರ ಮೇಲೆಯೇ ತಿದ್ದಿ ಬರೆಯಿರಿ ಅಥವಾ ಹೊಸದಾಗಿ ಬರೆಯಿರಿ. ದಿನಕ್ಕೆ ಎಷ್ಟು ಬಾರಿ ಬೇಕಾದ್ರೂ ಬರೀಬಹುದು. ಆದ್ರೆ ದಿನಕ್ಕೆ ಒಮ್ಮೆಯಾದ್ರೂ ಬರೆಯುವುದನ್ನು ಅಭ್ಯಾಸ ಮಾಡ್ಕೊಳ್ಳಿ.
ಇದನ್ನು ಎಷ್ಟು ದಿನ ಮಾಡಬೇಕು? ಇದಕ್ಕೆ ಯಾವುದೇ ಕಾಲಮಿತಿಯಿಲ್ಲ. ಆದರೆ ಒಂದು ಮಂಡಲ ಅಂದ್ರೆ ನಲವತ್ತೆಂಟು ದಿನಗಳ ಕಾಲ ಸತತವಾಗಿ ಮಾಡಿದ್ರೆ ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡ್ ಅಥವಾ ನಿಮ್ಮ ಸುಪ್ತ ಮನಸ್ಸು ಇದಕ್ಕೆ ಹೊಂದಿಕೊಳ್ಳುತ್ತದೆ. ಆಗ ಆಶ್ಚರ್ಯಕರವಾದ ಬದಲಾವಣೆಗಳು ನಿಮಗೆ ಕಾಣಿಸಲು ಶುರುವಾಗ್ತದೆ. ಕೆಲವರು ಕೇಳ್ತಾರೆ, ನನಗೆ ಸಾಲ ತುಂಬಾ ಇದೆ, ನಾನು ಇದನ್ನು ಬರೆದ್ರೆ ಸಾಲ ತೀರುತ್ತಾ ಅಂತ. ಸ್ನೇಹಿತರೆ, ನೆನಪಿಡಿ, ಈ ಸಂಖ್ಯೆ ನಿಮ್ಮಲ್ಲಿ ಧನಾತ್ಮಕ ಚಿಂತನೆಯನ್ನು ಮತ್ತು ಆತ್ಮವಿಶ್ವಾಸವನ್ನು ತುಂಬುತ್ತದೆ. ನಿಮಗೆ ಹಣ ಗಳಿಸಲು ಹೊಸ ದಾರಿಗಳು ಅಥವಾ ಐಡಿಯಾಗಳು ಹೊಳೆಯುವಂತೆ ಮಾಡ್ತದೆ. ಬಾಸ್ ಜೊತೆ ಸಂಬಳದ ಬಗ್ಗೆ ಮಾತನಾಡಲು ಧೈರ್ಯ ಬರುತ್ತೆ. ಅಥವಾ ಯಾರೋ ನೀವು ಕೊಟ್ಟ ಸಾಲವನ್ನು ವಾಪಸ್ ತಂದು ಕೊಡಬಹುದು. ಅವಕಾಶಗಳು ನಿಮ್ಮ ಬಾಗಿಲು ತಟ್ಟುತ್ತವೆ. ಆ ಅವಕಾಶವನ್ನು ಬಳಸ್ಕೊಳ್ಳೋದು ನಿಮಗ್ ಬಿಟ್ಟಿದ್ದು. ಈಗ ಬನ್ನಿ, ಒಂದು ಚಿಕ್ಕ ಪ್ರಾಯೋಗಿಕ ಧ್ಯಾನವನ್ನು ಮಾಡೋಣ. ಇದು ಈ ಪ್ರಯೋಗಕ್ಕೆ ಜೀವ ತುಂಬುತ್ತದೆ. ನೀವು ಎಲ್ಲಿದ್ರೂ ಸರಿ, ಒಂದು ನಿಮಿಷ ನಿಮ್ಮ ಕೆಲಸವನ್ನು ಬದಿಗಿಟ್ಟು ಇದನ್ನು ಮಾಡಿ. ನಿಮ್ಮ ಬೆನ್ನುಹುರಿಯನ್ನು ನೇರವಾಗಿ ಮಾಡಿ ಕುಳಿತುಕೊಳ್ಳಿ. ಆರಾಮವಾಗಿರಿ. ನಿಮ್ಮ ಕಣ್ಣುಗಳನ್ನು ಮುಚ್ಚಿ. ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳಿ. ನಿಧಾನವಾಗಿ ಬಿಡಿ. ಮತ್ತೊಮ್ಮೆ ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳಿ, ನಿಧಾನವಾಗಿ ಬಿಡಿ. ಈಗ ನಿಮ್ಮ ಮನಸ್ಸಿನಲ್ಲಿ ಕಲ್ಪಿಸಿಕೊಳ್ಳಿ, ನಿಮ್ಮ ತಲೆಯ ಮೇಲೆ ಅನಂತವಾದ ಆಕಾಶದಿಂದ ಚಿನ್ನದ ಬಣ್ಣದ ಬೆಳಕು ನಿಮ್ಮ ಮೇಲೆ ಬೀಳ್ತಾ ಇದೆ. ಆ ಬೆಳಕು ನಿಮ್ಮ ಇಡೀ ದೇಹವನ್ನು ತುಂಬಿಕೊಳ್ತಾ ಇದೆ. ಈಗ ನಿಮ್ಮ ಗಮನವನ್ನು ನಿಮ್ಮ ಎಡಗೈ ಮಣಿಕಟ್ಟಿನ ಮೇಲೆ ತನ್ನಿ. ಅಲ್ಲಿ ನೀಲಿ ಬಣ್ಣದಲ್ಲಿ ಎಂಟು ಒಂಬತ್ತು ಏಳು ಎಂದು ಬರೆಯಲ್ಪಟ್ಟಿದೆ ಎಂದು ಕಲ್ಪಿಸಿಕೊಳ್ಳಿ. ಆ ಸಂಖ್ಯೆಗಳೀಗ ಹೊಳೆಯಲು ಶುರು ಮಾಡ್ತಾ ಇದೆ. ಎಂಟು ಒಂಬತ್ತು ಏಳು. ಆ ಸಂಖ್ಯೆಯಿಂದ ಒಂದು ವೈಬ್ರೇಷನ್ ಅಥವಾ ಕಂಪನವು ನಿಮ್ಮ ಇಡೀ ಕೈಗೆ ಹಬ್ತಾ ಇದೆ. ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಹಣ ಬಂದು ಬೀಳ್ತಾ ಇರುವ ಮೆಸೇಜ್ ನಿಮಗೆ ಬರ್ತಾ ಇದೆ ಎಂದು ಕಲ್ಪಿಸಿಕೊಳ್ಳಿ. ನಿಮ್ಮ ಪರ್ಸು ಹಣದಿಂದ ತುಂಬಿದೆ ಎಂದು ಊಹಿಸಿಕೊಳ್ಳಿ. ಆಗ ನಿಮಗೆ ಎಷ್ಟು ಖುಷಿಯಾಗುತ್ತೋ ಆ ಖುಷಿಯನ್ನು ಈಗಲೇ ಅನುಭವಿಸಿ. ಮುಖದಲ್ಲಿ ಒಂದು ಸಣ್ಣ ನಗು ಇರ್ಲಿ. ಈಗ ಮನಸ್ಸಿನಲ್ಲಿ ಹೇಳಿ, ಧನ್ಯವಾದಗಳು ಬ್ರಹ್ಮಾಂಡವೇ, ಧನ್ಯವಾದಗಳು ಕುಬೇರನೇ. ನಿಧಾನವಾಗಿ ಕಣ್ಣುಗಳನ್ನು ತೆರೆಯಿರಿ. ಸ್ನೇಹಿತರೆ, ಹೇಗನಿಸ್ತು? ಈಗ ನಿಮ್ಮ ಮನಸ್ಸು ಪಾಸಿಟಿವ್ ಎನರ್ಜಿಯಿಂದ ತುಂಬಿದೆ. ಈ ಕ್ಷಣದಲ್ಲಿ ನೀವು ಆ ಸಂಖ್ಯೆಯನ್ನು ನಿಮ್ಮ ಕೈಮೇಲೆ ಬರೆದ್ರೆ ಅದು ಕೇವಲ ಶಾಯಿಯಲ್ಲ, ಅದು ನಿಮ್ಮ ಅದೃಷ್ಟದ ಬರಹವಾಗ್ತದೆ. ಸ್ನೇಹಿತರೆ, ಕೊನೆಯದಾಗಿ ಒಂದು ಮಾತು. ನಂಬಿಕೆ ಇಲ್ಲದೆ ಮಾಡುವ ಯಾವ ಕೆಲಸವೂ ಫಲ ಕೊಡುವುದಿಲ್ಲ. ನೀವು ಡಾಕ್ಟರ್ ಹತ್ತಿರ ಹೋಗಿ ಮಾತ್ರೆ ತಗೊಂಡು ಈ ಮಾತ್ರೆ ಕೆಲ್ಸ ಮಾಡುತ್ತೋ ಇಲ್ವೋ ಅಂತ ಅನುಮಾನ ಪಡ್ತಾ ನುಂಗಿದ್ರೆ ಅದು ಖಂಡಿತ ಕೆಲ್ಸ ಮಾಡಲ್ಲ. ಈ ಮಾತ್ರೆ ನನ್ನನ್ನು ಗುಣಪಡಿಸುತ್ತದೆ ಎಂಬ ನಂಬಿಕೆಯಿದ್ರೆ ಮಾತ್ರ ಅದು ಕೆಲ್ಸ ಮಾಡುತ್ತೆ. ಅದೇ ರೀತಿ ಈ ಸಂಖ್ಯೆಯನ್ನು ಬರೆಯುವಾಗ ಇದು ನನ್ನ ಜೀವನವನ್ನು ಬದಲಾಯಿಸುತ್ತದೆ ಎಂಬ ನಂಬಿಕೆ ಇಡಿ. ಕುಬೇರನ ಮೇಲೆ ಭಾರ ಹಾಕಿ, ಖಂಡಿತ ಒಳ್ಳೇದಾಗ್ತದೆ.
ಈ ವಿಡಿಯೋ ಮುಗಿದ ತಕ್ಷಣ ಒಂದು ಬ್ಲೂ ಪೆನ್ ತಗೊಳ್ಳಿ. ನಿಮ್ಮ ಎಡಗೈ ಮೇಲೆ ಎಂಟು ಒಂಬತ್ತು ಏಳು ಅಂತ ಬರೆಯಿರಿ ಮತ್ತು ಕಮೆಂಟ್ ಬಾಕ್ಸ್ನಲ್ಲೂ ಕೂಡ ಎಂಟು ಒಂಬತ್ತು ಏಳು ಅಂತ ಟೈಪ್ ಮಾಡಿ. ಯಾಕೆಂದ್ರೆ ನೀವು ಬರೆಯುವ ಪ್ರತಿಯೊಂದು ಅಕ್ಷರಕ್ಕೂ ಶಕ್ತಿ ಇದೆ. ನೀವು ಕಮೆಂಟ್ ಮಾಡಿದಾಗ ನೀವು ಬ್ರಹ್ಮಾಂಡಕ್ಕೆ ಒಂದು ಸಿಗ್ನಲ್ ಕೊಟ್ಟ ಹಾಗೆ, ನಾನು ಹಣವನ್ನು ಸ್ವೀಕರಿಸಲು ಸಿದ್ಧನಿದ್ದೇನೆ ಅಂತ. ನೋಡೋಣ ಎಷ್ಟು ಜನರಿಗೆ ತಮ್ಮ ಅದೃಷ್ಟವನ್ನು ಬದಲಾಯಿಸಿಕೊಳ್ಳುವ ಆಸೆ ಮತ್ತು ನಂಬಿಕೆ ಇದೆ ಎಂದು. ಎಲ್ಲರೂ ತಪ್ಪದೇ ಕಮೆಂಟ್ ಮಾಡಿ ಎಂಟು ಒಂಬತ್ತು ಏಳು. ಇವತ್ತಿನ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ, ಅವರಿಗೂ ಕೂಡ ಇದರ ಲಾಭ ಸಿಗಲಿ. ಇದೇ ರೀತಿಯ ಅದ್ಭುತವಾದ ಸ್ಪಿರಿಚುವಲ್, ವಾಸ್ತು ಮತ್ತು ಸಂಖ್ಯಾಶಾಸ್ತ್ರದ ವಿಡಿಯೋಗಳಿಗಾಗಿ ನಮ್ಮ Divine Kannada channel ಅನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ಮುಂದಿನ ವಿಡಿಯೋದಲ್ಲಿ ಪ್ರೀತಿಯನ್ನು ಆಕರ್ಷಿಸಲು ಯಾವ ಸಂಖ್ಯೆ ಬರೆಯಬೇಕು ಎಂದು ತಿಳಿಸ್ಕೊಡ್ತೇನೆ. ಅಲ್ಲಿಯವರೆಗೂ ನಗ್ತಾ ಇರಿ, ಸಂತೋಷವಾಗಿರಿ. ಕುಬೇರ ಮಹಾರಾಜನ ಕೃಪೆ ನಿಮ್ಮ ಮನೆಯ ಮೇಲೆ ಸದಾ ಇರಲಿ. ಶುಭವಾಗಲಿ. ಧನ್ಯವಾದಗಳು.
ಶ್ರೀ ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯಾಲಯ, ಬಿಜಾಪುರ. ಪಂಡಿತ್ ಪಿ ಎಂ ಭಟ್ ಗುರೂಜಿ. ಭವ್ಯ ಭವಿಷ್ಯದ ಕನಸು ನನಸಾಗಲು, ಭವಿಷ್ಯದ ಬಗ್ಗೆ ಖಚಿತಪಡಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ.
ಆ ಆರೋಗ್ಯದೊಳಗೆ ನಮ್ಮ ಮಗ್ಗ ನನ್ನ ಹೆಂಡತಿಗೆ ಭಯಂಕರ ತೊಂದರೆ ಆಯ್ತು.
ದೊಡ್ಡ ಮಗಳಿಗೆ ಯಾವುದೇ ಥರ ಸಮಸ್ಯೆ ಇರಲಿಲ್ಲ, ಮತ್ತು ಯಾವುದೇ ರೀತಿದು ತೆಗೆದು ಹಾಕುವಂಗೂ ಇರಲಿಲ್ಲ. ಯಾಕೆ ಇದು ನಮಗೆ ಮದುವೆ ಫಿಕ್ಸ್ ಆಗ್ತಾ ಇಲ್ಲ, ಯಾಕೆ ನಾವು ಅಂದ್ಕೊಂಡಂಥ ಹುಡುಗ ಆಯಿತು ನಮ್ಗೆ ಅಂತ ಮನೆತನ, ನಮಗೆ ಹೆಚ್ಚಿಗೆ ಎಕ್ಸ್ಪೆಕ್ಟೇಷನ್ ಏನೂ ಇರಲಿಲ್ಲ. ಗುರುಜಿಯವರ ಆಶೀರ್ವಾದದಿಂದ ಒಳ್ಳೆ ಕಡೆ ಮನೆತನ ಸಿಕ್ಕಿದೆ.
ಹೋಗಿ ಹೋದಂಥ ಜೀವ ಬದುಕೈತಿ, ನಮಗೆಲ್ಲ ಸರಳ ಆಗೈತಿ.
ಹೀಗೆ ಎಷ್ಟೋ ಜನರು ತಮ್ಮ ಕಠಿಣ ಗುಪ್ತ ಸಮಸ್ಯೆಗಳಿಗೆ ಪರಿಹಾರ ಮಾಡಿಸಿಕೊಂಡು ನೆಮ್ಮದಿಯ ಜೀವನ ನಡೆಸುತ್ತಿದ್ದಾರೆ. ಇಂದೇ ಸಂಪರ್ಕಿಸಿ ಪಂಡಿತ್ ಪಿ ಎಂ ಭಟ್ ಗುರೂಜಿ, ಒಂಬತ್ತು ಎಂಟು ಎಂಟು ಸೊನ್ನೆ ಮೂರು ಆರು ಸೊನ್ನೆ ನಾಲ್ಕು ಮೂರು ಐದು. ನೇರ ಭೇಟಿಯ ಖಾಯಂ ವಿಳಾಸ: hotel tourist lodge, room number ನೂರ ಹದಿನೇಳು, ಗಾಂಧಿ ಚೌಕ್, ಬಿಜಾಪುರ.